ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಾನು ನೆಟ್ಸರ್ಫ್ ಸಂಸ್ಥೆಯ ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ. ನಾನಿಲ್ಲಿ ಯಲಹಂಕ ತಾಲೂಕು ಕಡ್ತನಮಲ್ಲೆ ಗ್ರಾಮದಲ್ಲಿದ್ದೀನಿ. ಪ್ರಗತಿಪರ ರೈತರಾದಂಥ ವಿಜಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ನಮ್ಮ ನೆಟ್ಸರ್ಫ್ ಸಂಸ್ಥೆಯ ಉತ್ಪನ್ನವಾದಂಥ Setu Stimrich, bio ninety nine N P K culture ಹಾಗೂ ಸ್ಪ್ರೇಗೆ ರ್ಯಾಪ್ ಆಪು, ಲಾರ್ವಿಸೈಡ್ ಮತ್ತು bio ninety nine bio ninety nine ಸ್ಟಿಮ್ರಿಚ್ನ spray ಮಾಡಿದ್ದಾರೆ. ಬಂದಂಥ ಫಲಿತಾಂಶನ ನಾವು ಅವ್ರ ಹತ್ರನೇ ಕೇಳೋಣ. ನಮಸ್ತೆ ಸರ್, ನಮ್ಮ ಪ್ರಾಡಕ್ಟ್ನ ಏನೇನು ಬಳಕೆ ಬಳಕೆ ಮಾಡಿದ್ದೀರಾ, ಅದು ಯಾವ ಥರ ಬಳಕೆ ಮಾಡಿದ್ದೀರಾ, ಅದನ್ನು ನಮ್ಮ ವೀಕ್ಷಕರಿಗೆ ನೀವು.
ಸರ್ ನಮಸ್ತೆ ಸರ್. ಸರ್ ನಾನು ಈಗಾಗಲೇ ಈ ಗಿಡಕ್ಕೆ, ಇದು ಎರಡು ವರ್ಷದ ಗಿಡ, ಇದು ಎರಡು ವರ್ಷದ ಗಿಡದಲ್ಲಿ ನಾನು ಒನ್ ಟೈಮು ಇದು ಸ್ಟ್ರೆಂಚಿಂಗ್ ಕೊಟ್ಟಿದ್ದೀನಿ, ಎರಡು ಟೈಮು ಸ್ಪ್ರೇ ಮಾಡಿದ್ದೀನಿ. ನಾನು ಲಾಸ್ಟ್ ಒನ್ ಇಯರಿಂದ ಏನೂ ಮಾಡಿರಲಿಲ್ಲ, ನನಗೆ ಇವ್ರದ್ದು ಪರಿಚಯ ಇರಲಿಲ್ಲ. ನಮ್ಮ ಸ್ನೇಹಿತರಿಂದ ಒಬ್ಬರಿಂದ ಪರಿಚಯ ಆದರು ಇವರು. ಅವಾಗ ಇವರು ನಮಗೆ ಹೇಳಿದ್ರು, ಈ ಥರ ನಮ್ಗೆ ಆಲ್ರೆಡಿ ಗಿಡದಲ್ಲಿ ಫುಲ್ ಚುಕ್ಕೆ ರೋಗ ಇತ್ತು ಸರ್. ಇಲ್ಲಿ ಬರ್ತೀರಾ, ಇದೇನಿದೆ ಇದು ರೋಗ, ಇದು ಕಮ್ಮಿ ಇದು ಆ್ಯಕ್ಚುಲಿ ನನ್ನ ಗಿಡದಲ್ಲಿರೋದು ಇದು ಕಮ್ಮಿ ರೋಗ ಇದು. ಈ ಥರ ಪೂರ್ತಿ ನನ್ನ ತೋಟ ಪೂರ್ತಿ ಇದೇ ಥರ ಇತ್ತು ಸರ್. ಇದು ಕಮ್ಮಿ ಆಗಿದೆ ಇವಾಗ ಆ್ಯಕ್ಚುಲಿ, ಇದಕ್ಕಿಂತ ಜಾಸ್ತಿನೇ ಇತ್ತು ನನ್ನ ತೋಟ. ಒಂದು ಸಲ ಇವರು ಸ್ಪ ಬಂದು ನಮಗೆ ಎಲ್ಲ ಪೂರ್ತಿ ಎಕ್ಸ್ಪ್ಲೈನ್ ಮಾಡಿದ್ರು, ಪ್ರಾಡಕ್ಟ್ ತಗೊಂಬಂದು ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಏನು ಅದರಿಂದ ಬೆನಿಫಿಟ್ ಏನು ಅದೆಲ್ಲ ಹೇಳಿದ್ರು. ನಾವು ನೋಡೋಣ ತ ಯೂಸ್ ಮಾಡೋಣ ಅಂತ ಹೇಳಿ ಇದು ಮಾಡಿ ಅದೆಲ್ಲ ಪೂರ್ತಿ ಆರ್ಗ್ಯಾನಿಕ್ ಸರ್, ಯಾವುದೇ chemical ಇಲ್ಲ ಏನೂ ಇಲ್ಲ, ಪೂರ್ತಿ ಪೂರ್ತಿ ಆರ್ಗ್ಯಾನಿಕ್ ಆಗೋದ್ರಿಂದ ಹೇಳಿದ್ರು. ನಾವು ಒಂದ್ಸಲ ಯೂಸ್ ಮಾಡೋಣ ಅಂತ ಮಾಡಿದ್ದಕ್ಕೆ ನೋಡಿ ಸರ್ ರಿಸಲ್ಟ್ ಇಲ್ಲಿದೆ ನೋಡಿ. ಒಂದು ಎಲೆಯಲ್ಲೂ ಸಹ ಯಾವುದೇ ಒಂದು ಇದಿಲ್ಲ.
ಸೊ ನಿಮಗೆ ಅದು ಡೆವಲಪ್ಮೆಂಟ್ ಚೆನ್ನಾಗಾಗಿದೆ ಡೆವಲಪ್ಮೆಂಟ್ ಚೆನ್ನಾಗಾಗಿದೆ.
ಇದು ಸ್ಪ್ರೇ ಮಾಡಿರೋದು ಇದು ಹಾಂ ಡೆವಲಪ್ಮೆಂಟ್ ಚೆನ್ನಾಗಿದೆ. ಕಲರ್ ನೋಡಿ ಸರ್ ಗಿಡ
ಓಕೆ, ಮತ್ತು ಈಗ ಗಿಡದ ದಿಂಡ ದಿಂಡೆಲ್ಲ ನಿಮ್ಗೆ ಯಾವ ಥರ ಬರ್ತಿದೆ ಸರ್?
ಇದು. ಇದಾದಮೇಲೆ ನಾವು ನೆಕ್ಸ್ಟ್ ಇವ್ರದ್ದು ನೆಕ್ಸ್ಟ್ ಪ್ರಾಡಕ್ಟ್ ಯೂಸ್ ಮಾಡಿದ್ದು ಇದು ಮಾಡಿದ್ವಿ, ನಾವು ಡ್ರೆಂಚಿಂಗ್ ಮಾಡಿದ್ವಿ.
ಡ್ರಂಚಿಂಗ್ ಮಾಡಿದ್ದೀರಾ,
ಡ್ರೆಂಚಿಂಗಲ್ಲಿ ನಮಗೆ ಈ ಬೇರೆ ಇರಲಿಲ್ಲ ಸರ್ ನಮಗೆ ಮೊದಲು. ನಾನು ಒಂದೇ ಸಲ ಡ್ರೆಂಚಿಂಗ್ ಮಾಡಿರೋದು, ನನಗೆ ತುಂಬ ರಿಸಲ್ಟ್ ಇದು ತುಂಬ ನ್ಯಾಚುರಲ್ ಆಗಿ ಬಂದಿದೆ. ಯಾವುದೇ ರೀತಿ chemical ಇಲ್ಲ, ಏನೂ ಇಲ್ಲ. ನಾವು ಜೀವಾಮೃತ ಮಾಡಬೇಕು, ಅದಕ್ಕೆ ನಮಗೆ ಟೈಮ್ ಆಗುತ್ತೆ, ಅದು ಟೈಮ್ ಏನಿಲ್ಲ. ಮತ್ತು ನಾನು ಬೇರೆ ಥರ ಏನೇ ಗೊಬ್ಬರ ಕೊಡಬೇಕು ಅನ್ನೋ ಅನ್ನೋ ಇದು ಇಲ್ಲ. ಇದು ಒಂದು ಸಲ ನಾನು ಇದು ಮಾಡಿದ್ದು. ಮಣ್ಣು ಅಷ್ಟೇ ಸರ್, ತುಂಬ ಚೆನ್ನಾಗಿದಾಗಿದೆ ನೋಡಿ. ಮಣ್ಣು ನೋಡಿ, ನಮ್ಮದು ಸ್ವಲ್ಪ ಗದ್ದೆ ನೆಲ ಆದರೂ ಸಹ ಇದರಲ್ಲೂ ಸಹ ನೋಡಿ ಮಣ್ಣು ಬಿಡಿ ಬಿಡಿಯಾಗಿದೆ.
ಹ್ಞೂ
ಮೊದಲು ನನಗೆ ಪೂರ್ತಿ ಒಳ್ಳೆ ಉಂಡೆ ಥರ ಇರೋದು ಮಣ್ಣು ಗಿಡದ ಸುತ್ತಲೂ ಸಹ. ಆದರೆ ಇವಾಗ ನನಗೆ ಗಿಡದ ಸುತ್ತಲೂ ಸಹ ಇದಾಗಿ ಚೆನ್ನಾಗಿ ರಿಸಲ್ಟ್ ಬಂದಿದೆ ಸರ್. ಇದನ್ನು ಆರಾಮಾಗಿ ಯಾವುದೇ chemical ಇಲ್ಲ, ಏನೂ ಇಲ್ಲ. ಮತ್ತು ಎಲ್ಲರೂ ಲಾಗೋಡು ಅದು ಇದು ಎಲ್ಲ ನಂದು ಇದೇ ತೋಟಕ್ಕೆ ಬಳಸಿದ್ದೀನಿ ಲಾಗೋಡು. ಆದರೆ ತೋಟ ನಾನು ಸ್ವಲ್ಪ ಹಾಳು ಮಾಡ್ಕೊಂಡಿದ್ದೀನಿ ಇದನ್ನು ನೋಡಿ. ಆದರೆ ಇದನ್ನು ಬಳಸ್ತಾ ಇರೋದ್ರಿಂದ ನನಗೆ ಯಾವುದೇ ಇದರಿಂದ ಇದಿಲ್ಲ ಸರ್, ಯಾವುದೋ ಉಪಯೋಗ ನೂರಕ್ಕೆ ನೂರು ಪರ್ಸೆಂಟ್ ಉಪಯೋಗ ಆಗಿದೆ ಸರ್.
ಉಪಯೋಗ ಅಂತೂ ಆಗಿದೆ ನಿಮಗೆ ಸರ್. ಆಮೇಲೆ ನೋಡ್ತಿರೋಂಥ ವೀಕ್ಷಕರಿಗೆ ನೀವು ನಿಮ್ಮ ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ ಹೇಳಿದ್ರೆ ಯಾರಾದರೂ ವೀಕ್ಷಕರು ನಿಮಗೆ ಡೌಟ್ ಏನಾದ್ರು ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಸರ್, ನನ್ನ ಹೆಸರು ವಿಜಯ್ ಕುಮಾರ್ ಅಂತ, ನಮ್ಮದು ಯಲಹಂಕ ತಾಲೂಕು ಕಡತನಮಲೆ ಗ್ರಾಮ ಅಂತ.
ಸ್ನೇಹಿತರೆ, ನೀವೇ ಈಗ ನೋಡಿದ್ದೀರಾ ವಿಜಯ್ ಕುಮಾರ್ ಅಣ್ಣ ಅವರು ಹೇಳಿದಂಥ ಮಾತುಗಳನ್ನ. ಮೊದಲು ತೋಟ ಯಾವ ರೀತಿಯಾಗಿತ್ತು, ಈಗ ಯಾವ ರೀತಿಯಾಗಿದೆ, ಮತ್ತು ಚುಕ್ಕೆ ರೋಗಕ್ಕೆ ಅವರು ಸ್ಪ್ರೇ ಮಾಡಿದ್ದು ಯಾವ ರೀತಿಯ ಕೆಲಸ ಆಗಿದೆ ಅಂತ ನೀವೇ ನೋಡಿದ್ದೀರಾ. ಆ, ನೀವು ಕೂಡ ಆ, ರಾಸಾಯನಿಕ ಮುಕ್ತ ವ್ಯವಸಾಯನ ಮಾಡಿ ಭೂಮಿನ ಹಾಗೂ ನಮ್ಮ ಪರಿಸರನ ನೀವು ಕಾಪಾಡಿ ಅಂತ ಕೇಳ್ಕೊಳ್ತೀನಿ. ಅದಕ್ಕೆ ಪೂರಕವಾಗಿ ನಮ್ಮ ನೆಟ್ಸರ್ಫ್ ಸಂಸ್ಥೆ ಆರ್ಗ್ಯಾನಿಕ್ ಪ್ರಾಡಕ್ಟ್ನೇ ಕೊಡ್ತಿದೆ. ಎಲ್ಲರೂ ಕೂಡ ಇದನ್ನು ಬಳಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.